ಕಲಬುರಗಿಯಲ್ಲಿ congress ಅಭ್ಯರ್ಥಿ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ವಿಶೇಷ ಪ್ರಣಾಳಿಕೆಯನ್ನು ರಿಲೀಸ್ ಮಾಡಿದ್ದಾರೆ congress ಅಭ್ಯರ್ಥಿ. ಸಣ್ಣ ಹೆಜ್ಜೆಗಳು ಸಾರ್ಥಕ ಸಾಧನೆಗಳು ಎನ್ನುವ ಶೀರ್ಷಿಕೆ ಇದೆ. ಸಣ್ಣ ಹೆಜ್ಜೆಗಳು ಸಾರ್ಥಕ ಸಾಧನೆಗಳು ಈ ಹೆಸರಿನಲ್ಲಿ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಕೃಷಿ, ಪಶುಸಂಗೋಪನೆ, ಮೀನುಗಾರಿಕೆ, ಸಮಾಜ ಕಲ್ಯಾಣ, ವಾಣಿಜ್ಯ, ಕೈಗಾರಿಕೆ, ಶಿಕ್ಷಣ, ಯುವಜನತೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ಗ್ರಾಮೀಣಾಭಿವೃದ್ಧಿ, ನಗರಾಭಿವೃದ್ಧಿ ಸೇರಿದಂತೆ ವಿವಿಧ ಇಲಾಖೆಗಳ ಅಭಿವೃದ್ಧಿಯ ಪ್ರಣಾಳಿಕೆ ಇದು. ಇದರಲ್ಲಿ ಅಧಿಕಾರಕ್ಕೆ ಬಂದಿದ್ದೇ ಆದರೆ ವಿಶೇಷವಾಗಿ ಕಲಬುರಗಿ ಲೋಕಸಭಾ ಕ್ಷೇತ್ರಕ್ಕೆ ನಾವು ಏನೆಲ್ಲ ಕೊಡುಗೆಗಳನ್ನು ಕೊಡಬಹುದು ಎನ್ನುವ ನೀಲನಕ್ಷೆ ಇದು. ಆ ನೀಲನಕ್ಷೆಯನ್ನು ಬಿಡುಗಡೆ ಮಾಡಿದ್ದಾರೆ ಸಚಿವ ಶರಣಪ್ರಕಾಶ್ ಪಾಟೀಲ್, ಸಚಿವ Priyank Kharge ಹಾಗೂ ಅಭ್ಯರ್ಥಿ radhakrishna doddamani ಇದ್ದಾರೆ. ಅದರಲ್ಲಿ ಕಲಬುರಗಿಯ ಅಭಿವೃದ್ಧಿಯ ಮುನ್ನೋಟವನ್ನು ಇಲ್ಲಿ ಹೇಳಿಕೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬಂದರೆ ಹೇಗಿರುತ್ತೆ ಕನಸಿನ ಕಲ್ಪನೆಯ ಕಲಬುರಗಿ ಎನ್ನುವ ಅಂಶಗಳನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ವಿವಿಧ ಇಲಾಖೆಗಳ ಅಡಿಯಲ್ಲಿ ಏನೆಲ್ಲ ಮಾಡಬಹುದು, ಮಾಡಲಿಕ್ಕೆ ಸಾಧ್ಯತೆ ಇದೆ, ಏನೆಲ್ಲ ಕನಸುಗಳಿದೆ ಅನ್ನೋದರ ಕುರಿತಾಗಿ ಈ ಪ್ರಣಾಳಿಕೆಯಲ್ಲಿ ವಿಶೇಷವಾಗಿ ಗಮನ ಸೆಳೆದಿದ್ದಾರೆ.
ಮಾನವ ಸಂಪನ್ಮೂಲವು ಯಾವುದೇ ರಾಷ್ಟ್ರದ ಅಭಿವೃದ್ಧಿಯ ಬೆನ್ನೆಲುಬು. ಶಿಕ್ಷಣ, ತರಬೇತಿ ಮತ್ತು ಸಬಲೀಕರಣದ ಮೂಲಕ ತನ್ನ ಜನರ ಸಾಮರ್ಥ್ಯವನ್ನು ಪ್ರೋತ್ಸಾಹಿಸುವ ಮೂಲಕ ರಾಷ್ಟ್ರವು ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪ್ರಗತಿಗೆ ಬಲವಾದ ಅಡಿಪಾಯವನ್ನು ಪರಿಣಾಮಕಾರಿಯಾಗಿ ನಿರ್ಮಿಸಬಹುದು. ಮಾನವ ಬಂಡವಾಳದಲ್ಲಿ ಹೂಡಿಕೆಯು ಮುಂದಿನ ಪೀಳಿಗೆಗೆ ಸುಸ್ಥಿರ ಅಭಿವೃದ್ಧಿ, ಸಮೃದ್ಧಿಯನ್ನು ಖಾತ್ರಿಗೊಳಿಸುತ್ತದೆ. ಆದರೆ ರಾಷ್ಟ್ರ ನಿರ್ಮಾಣದ ಆರಂಭವಾಗಬೇಕು. ಇದು ನಮ್ಮ ಗ್ರಾಮಗಳಿಂದಲೇ ಆರಂಭವಾಗಬೇಕು ಮತ್ತು ಕಲಬುರಗಿ ನೆಕ್ಸ್ಟ್ ನಮ್ಮ ಯುವ ಜನತೆಯ ಆಕಾಂಕ್ಷೆಗಳನ್ನು ಈಡೇರಿಸಲು congress ಪಕ್ಷ ಮತ್ತು ಅಭ್ಯರ್ಥಿಯಾಗಿ ನನ್ನ ಪ್ರಾಮಾಣಿಕ ಪ್ರಯತ್ನ. ಇದು ಐವತ್ತು ವರ್ಷಗಳ ದೃಷ್ಟಿ ನಕ್ಷೆ ಅಲ್ಲ, ಆದರೆ ಐದು ವರ್ಷಗಳ ಪ್ರಾಯೋಗಿಕ ಬ್ಲೂಪ್ರಿಂಟ್ ಹೂಡಿಕೆಯಲ್ಲಿ ಪಡೆಯುವ ಮತ್ತು ಉದ್ಯೋಗವನ್ನು ಒದಗಿಸುವ ಅಸ್ತಿತ್ವದಲ್ಲಿರುವ ಕ್ಷೇತ್ರಗಳ ಸಾಮರ್ಥ್ಯವನ್ನು ಹೆಚ್ಚಿಸಲು. ಕಲಬುರಗಿ ನೆಕ್ಸ್ಟ್ ನಮ್ಮ ಜಿಲ್ಲೆಯ ಕ್ಷೇತ್ರಗಳಾದ್ಯಂತ ಮುನ್ನಡೆಸುವ ಸಣ್ಣ ಆದರೆ ಪ್ರಾಯೋಗಿಕ ಹಂತಗಳನ್ನು ಹೊಂದಿದೆ. ಈ ನೀಲಿ ನಕ್ಷೆಯನ್ನು ಆಯಾ ಕ್ಷೇತ್ರಗಳ ತಜ್ಞರು ಮತ್ತು ಸಾರ್ವಜನಿಕ ಅಭಿಪ್ರಾಯವನ್ನು ಸಮಾಲೋಚಿಸಿ ಸಿದ್ಧಪಡಿಸಲಾಗಿದೆ.
ಅಸ್ತಿತ್ವದಲ್ಲಿರುವ ಮತ್ತು ಭವಿಷ್ಯದ ಎಲ್ಲ ಸರ್ಕಾರಿ ನೀತಿಗಳ ಮತ್ತು ಯೋಜನೆಗಳನ್ನು ಜನರಿಗೆ ತಲುಪಿಸುವ ಜೊತೆಗೆ ಕಲಬುರಗಿ ನೆಕ್ಸ್ಟ್ ಮೌಲ್ಯ ಸೌ ಮೂತ ಮೂಲ ಸೌಕರ್ಯಗಳನ್ನು ಸುಧಾರಿಸಲು, ಹೂಡಿಕೆಯನ್ನು ಹೆಚ್ಚಿಸಲು ಮತ್ತು ಯುವಕರನ್ನು ಸಬಲೀಕರಣಗೊಳಿಸಲು ವಿಶಿಷ್ಟ ಹಾಗೂ ವಿಭಿನ್ನ ಪ್ರಯತ್ನವಾಗಿದೆ. ಕಲಬುರಗಿ ನೆಕ್ಸ್ಟ್ ಸಣ್ಣ ಹೆಜ್ಜೆಗಳು ಆಗಿದ್ದರೂ ಸಾರ್ಥಕ ಸಾಧನೆಗಳಾಗಲಿವೆ. ಇದು ನಾವು ಕಲಬುರಗಿಯ ಹೊಸ ಸಂಕಲ್ಪವಾಗಿದ್ದು, ಇದರ ಅನುಷ್ಠಾನಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು ಎಂದು ಮನವಿ ಮಾಡುವೆ.
ತಮಗೆ ಇದು ಸಣ್ಣ ಹೆಜ್ಜೆಗಳು ಸಾರ್ಥಕ ಸಾಧನೆಗಳು ಅಂತ ಅನಿಸುತ್ತೆ. ಕಾರಣ ಏನಪ್ಪ ಅಂದರೆ, ಬಹಳ ಸ್ಪೆಸಿಫಿಕ್ ಆಗಿ ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ಸ್ ವರ್ಟಿಕಲ್ಸನ್ನು ಕವರ್ ಮಾಡಲಿಕ್ಕೆ ಪ್ರಯತ್ನ ನಾವು ಮಾಡಿದ್ದೇವೆ. ಹಂಗಂತ ನಾವು ದೊಡ್ಡ ಕೆಲಸ ಇರ್ಬೋದು, ಸರ್ಕಾರದ ಯೋಜನೆಗಳ ಕೈ ಬಿಡ್ತಾ ಇದ್ದೀವಿ ಅಂತ ಅಲ್ಲ. ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಎಲ್ಲ ನೀತಿಗಳು ಮತ್ತು ಯೋಜನೆಗಳು ಅನುಷ್ಠಾನ ತರವಾದ ಜವಾಬ್ದಾರಿ ಒಬ್ಬ ಸಂಸದರದು, ಒಬ್ಬ ಶಾಸಕರದಾಗಿರುತ್ತೆ. ಅದನ್ನ ಖಂಡಿತವಾಗಿ ಮಾಡೇ ಮಾಡ್ತಾರೆ. ಅದ್ರ ಜೊತೆ ಜೊತೆಯಾಗಿ ಕಲಬುರಗಿಗೆ ನಾವು ಯಾವ ರೀತಿ ಪ್ರತಿ ವಲಯದಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಬೋದು, ಎನ್ಹ್ಯಾನ್ಸ್ಮೆಂಟ್ ಮಾಡ್ಬೋದು ಮತ್ತೆ ಎಂಪವರ್ಮೆಂಟ್ ಮಾಡ್ಬೋದು ಅಂದ್ಬಿಟ್ಟು ಸ್ಪಷ್ಟವಾದಂಥ ನೀಲಿ ನಕ್ಷೆಗಳನ್ನು ಇದರಲ್ಲಿ ಇದೆ. ಉದಾಹರಣೆಗೆ ನಿಮ್ಮ ಅಗ್ರಿಕಲ್ಚರ್ನಲ್ಲಿ ನಮ್ಮ G I tag in agriculture horticulture products ಇದೆ. ನಮ್ಮ ತೊಗರಿ ಇರ್ಬೋದು, ಕಮಲಾಪುರ ಬಾಳೆಹಣ್ಣು ಇರ್ಬೋದು, ಅದನ್ನು ಯಾವ ರೀತಿ ನಾವು ರಾಷ್ಟ್ರೀಯ ಮತ್ತು ರಾಜ್ಯಕ್ಕೆ ಒಂದು ಮಾರುಕಟ್ಟೆಗೆ ನಾವು ಕೊಡ್ಬೋದು ಅಂದ್ಬಿಟ್ಟು ಒಂದು ಪ್ಲ್ಯಾನ್ ಹಾಕ್ಕೊಂಡಿರ್ಬೋದು. ಅಥವಾ ಮೊನ್ನೆ ತಾವು ನೋಡಿದ್ರಿ, ತಮ್ಮದೆಲ್ಲರ ಸಲಹೆ ಮೇರೆಗೆ ನಾವು ಕಲಬುರಗಿ ರೊಟ್ಟಿ ಅಂತ ಒಂದು ಬ್ರ್ಯಾಂಡನ್ನು ಲಾಂಚ್ ಮಾಡಿದ್ವಿ. ಅಂದರೆ ರೈತರಿಗೂ ರೈತರಿಗೂ ಅನುಕೂಲ, ಯಾರು ರಿಟೇಲ್ ಮಾಡ್ತಾರೆ ಅವರಿಗೂ ಅನುಕೂಲ ಆಗುವ ರೀತಿಯಲ್ಲಿ ಮಾಡ್ತಾರೆ. ಮತ್ತು ನಮ್ಮ ರೈತರಿಗೆ ಯಾವ ರೀತಿ ಆಧುನಿಕವಾದಂಥ ಏನು ಮೆಕನೈಸೇಷನ್ ಅಂತ ನಾವೇನು ಹೇಳ್ತೀವಿ, ಆಧುನೀಕರಣ ಸಂಕೀರ್ಣಗಳನ್ನು ನಾವು ಕೊಡ್ಬೋದು, ಡ್ರೋನ್ ಹಬ್ಗಳನ್ನು ಮಾಡಿ ಅವರಿಗೆ ಪರ ಪ್ರತಿ ಏಕರೆಗೆ ಅವರಿಗೆ ಈಲ್ಡ್ ಜಾಸ್ತಿ ಮಾಡುವಂಥದ್ದಿರ್ಬೋದು. ಹೀಗೆ ಭಾಳ ಸ್ಪೆಸಿಫಿಕ್ ಆಗಿ ಪ್ರತಿ ವಲಯದಲ್ಲಿ ಅಗ್ರಿಕಲ್ಚರ್ ಇರ್ಬೋದು, ಫಿಶರೀಸ್ ಇರ್ಬೋದು, ಸೋಷಿಯಲ್ ವೆಲ್ಫೇರ್ನಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಐದು ವರ್ಷದಲ್ಲಿ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡದೆ ಬ್ಯಾಕ್ವರ್ಡ್ ಹಾಸ್ಟೆಲ್ಗಳು ಮತ್ತು ಸೋಷಿಯಲ್ ವೆಲ್ಫೇರ್ ಹಾಸ್ಟೆಲ್ಲು ಯಾವುದು ಇದರಲ್ಲಿ ಯಾವುದು ರೆಂಟೆಡ್ ಬಿಲ್ಡಿಂಗ್ನಲ್ಲಿ ನಡೀತಾ ಇದೆ, ಸ್ವಂತ ಕಟ್ಟಡಗಳಾಗಲಿಕ್ಕೆ ನಾವು ಎಲ್ಲರೂ ಸೇರಿ ಪ್ರಯತ್ನ, ಕೇಂದ್ರದ ಅನುದಾನ ಇರ್ಬೋದು, ರಾಜ್ಯದ ಅನುದಾನ ಇರ್ಬೋದು, ಎರಡೂ ಸೇರಿಸಿ ನಾವು ಮಾಡ್ಬೋದು ಅಂತ. ಮತ್ತು ತಾವು ಯಾವಾಗಲೂ ನಮ್ಮ ದೊಡ್ಡ ಪ್ರಶ್ನೆ ಯಾವಾಗ ಚುನಾವಣೆಯಲ್ಲಿ ಏನಿದೆ ಅಂದರೆ ಬಂಡವಾಳದಿರ್ಬೋದು, ವಾಣಿಜ್ಯದಿರ್ಬೋದು, ಅದಕ್ಕೂ ಕೂಡ ಇವತ್ತು agri incubation agri agri business incubation centre ಅನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ನಮ್ಮ ಟೆಕ್ಸ್ಟೈಲ್ ಹಬ್ಬಿನ ಏನು ಒಂದು ಕನಸಿದೆ ಅದನ್ನು ನನಸು ಒಂದು ಸಣ್ಣ ಪ್ರಮಾಣದಲ್ಲಿ ಪ್ರಯತ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಕೂಡ ಇದರಲ್ಲಿದೆ. ಮತ್ತು ಏನು M S M E manufacturing hub ನಮಗೂ ಕೈ ತಪ್ಪಿತ್ತು, medium and small and micro and ಎಂಟರ್ಪ್ರೈಸಸ್ದು, ಅದರದ್ದು ಕೂಡ ನಾವು ಪ್ರಯತ್ನ ಮಾಡಿ ಒಂದು ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕು ಅಂತ. ಮತ್ತು ನವೋದ್ಯಮಗಳನ್ನು ಹೇಗೆ ಉತ್ತೇಜನೆ ಮಾಡ್ಬೋದು, ಯಾವ ರೀತಿ ನಮ್ಮ ಯುವ ಸಂಪನ್ಮೂಲವನ್ನು ಶಿಕ್ಷಣದಲ್ಲಿ ಅಂದರೆ ಟೆಂತ್ ಸ್ಟ್ಯಾಂಡರ್ಡ್ ರಿಸಲ್ಟ್ ಜಾಸ್ತಿ ಮಾಡ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಅವರಿಗೆ ಎನ್ಕರೇಜ್ ಮಾಡ್ಬೋದು, ಕಮ್ಯುನಿಕೇಷನ್ಸ್ ಜಾಸ್ತಿ ಮಾಡ್ಬೋದು. ಒಟ್ಟಾರೆ ನಮ್ಮ ಇರುವಂಥ ಇನ್ಫ್ರಾಸ್ಟ್ರಕ್ಚರ್ನ ಎನ್ಹ್ಯಾನ್ಸ್ಮೆಂಟು, ಇಂಪ್ರೂವ್ಮೆಂಟು ಮತ್ತು ಎಂಪವರ್ಮೆಂಟ್ ಆಫ್ ಹ್ಯೂಮನ್ ರಿಸೋರ್ಸ್. ಭಾಳ ಸ್ಪಷ್ಟವಾಗಿ ಅವ್ರು ಮಾತನಾಡುವಾಗ ಹೇಳಿದ್ದಾರೆ, ನಮ್ಮ ನಿಜವಾದ ಆಸ್ತಿ ನಮ್ಮ ಮಾನವ ಸಂಪನ್ಮೂಲ. ಈ ಮಾನವ ಸಂಪನ್ಮೂಲವನ್ನು ನಾವು ಯಾವ ರೀತಿ ನಾವು ಬಳಸ್ಕೊಂಡು ಮುಂದಿನ ಕಲಬುರಗಿಗೆ ಉಪಯುಕ್ತ ಆದಂಗೆ ಯಾವುದೇ ವಲಯದಲ್ಲಿರ್ಬೋದು. ಇನ್ಫ್ಯಾಕ್ಟ್ ನೀವು ನೋಡಿದ್ರೆ ಮೊದಲನೇ ಬಾರಿಗೆ ನಾವು ಯುವಕರ ಮೇಲೆ ಹೆಚ್ಚು ಗಮನ ಕೊಟ್ಟಿದ್ದೀವಿ. ಮತ್ತು ಕ್ರೀಡೆಯನ್ನು, ಸ್ಪೋರ್ಟ್ಸನ್ನು ಸ್ಕಿಲ್ಸ್ ಡೆವಲಪ್ಮೆಂಟ್ ಅಂತ ಟ್ರೀಟ್ ಮಾಡಿ ಅದಕ್ಕೆ ಸ್ಕಿಲ್ಸಿಗೆ, ಆ ಸ್ಪೋರ್ಟ್ಸ್ ಸ್ಕಿಲ್ಸಿಗೆ ಕೂಡ ನಾವು ಎನ್ಹ್ಯಾನ್ಸ್ಮೆಂಟ್ ಮಾಡಲಿಕ್ಕೆ ಮತ್ತು ವಿಶೇಷವಾಗಿ ಮಹಿಳೆಯರ ಕ್ರೀಡಾಂಗಣ, ಪ್ರತ್ಯೇಕವಾದಂಥ ಇಂಡೋರ್ ಮಹಿಳೆ ಕ್ರೀಡಾಂಗಣ ಇಲ್ಲ ನಮ್ಮ ಜಿಲ್ಲೆನಲ್ಲಿ, ನಮ್ಮ ಬೆಂಗಳೂರಿನಲ್ಲಿದೆ, ಮೈಸೂರಿನಲ್ಲೂ ಕೂಡ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ಆದ್ದರಿಂದ ನಮ್ಮ ಜಿಲ್ಲೆನಲ್ಲೂ ಕೂಡ ನಾವು ಒಂದು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಮತ್ತು ಆರೋಗ್ಯ ವಲಯದಲ್ಲಿ ಭಾಳ ಸ್ಪೆಸಿಫಿಕ್ ಆಗಿ ಏನು ನಿಮ್ಮ ಭಾಳ ನಮ್ಮ ಭಾಗದಲ್ಲಿ ಏನು ನಿಮ್ಮ ನವಜಾತ ಶಿಶುಗಳಿಗಾಗಿ ಸುಸಜ್ಜಿತ ಸ್ಕ್ರೀನಿಂಗ್ ವ್ಯವಸ್ಥೆ ಇರ್ಬೋದು, ಅನಿಮಿಯಾ ಮುಕ್ತ ಕಲಬುರಗಿ ಇರ್ಬೋದು, ಇವೆಲ್ಲ ಏನು ಸಣ್ಣ ಸಣ್ಣ ಇಂಟರ್ವೆನ್ಷನ್ಸು, ಬಟ್ ಬಹಳ ಪರಿಣಾಮಕಾರಿಯಾಗುತ್ತೆ. ಅದಕ್ಕೆ ಸಣ್ಣ ಹೆಜ್ಜೆಗಳು ಸಾರ್ಥಕ ಸಾಧನೆ.